ಸರ್ ಮಾತಾಡ್ತಾರೆ.
ಹಾ, ಬರ್ರಿ.
ಸಾಹಿತಿಗಳು.
ಎಲ್ಲರಿಗೂ ಶರಣು ಶರಣಾರ್ಥಿ. ಸರ್ ಅವರ ವಚನ ಕೇಳ್ತಾ ಇದ್ದೆ. ಅದರೊಳಗೆ ಎರಡು ವಿಷಯಗಳನ್ನು ನಾನು ಅನಿಸಿಕೆಯನ್ನು ಹೇಳಬೇಕಂತ ಬಯಸ್ತೀನಿ. ಆ ದುರ್ಗೆ ಕುರಿತಾಗಿ ಒಂದು ವಿಷಯ ಹೇಳ್ತಿದ್ರು. ಸೊ ಅದಕ್ಕೆ ಕುರಿತಾಗಿ ಶರಣರ ಅಭಿಪ್ರಾಯ ಏನು ಅನ್ನೋದನ್ನ ನಾನು ಹೇಳಬಯಸ್ತೇನೆ. ಯಾಕಂತಂದ್ರೆ ಬಸವಣ್ಣರ ವಚನನೇ ಇದಾವೆ, ಅದು ಇನ್ನೂ ಸಾಕಷ್ಟು ಅದಾವೆ. ಅವರು ಇವೇನು ನಂಬಿಕೆಗಳದಾವೆ ಅವನ್ನ ಕಟವಾಗಿ ಟೀಕಿಸಲಿಕ್ಕೆ ಅಂತೇಳಿ ಶರಣ ಸಂಪ್ರದಾಯ ಹುಟ್ಟಿಕೊಂಡಿದ್ದು ಅಂತ ನನ್ನ ಭಾವನೆ. ಸೊ ಈ ನಂಬಿಕೆ ಕುರಿತಾಗಿ ವಿಶೇಷವಾಗಿ ಮಾರಿ, ಮಸ್ನಿ, ಕಾಳಿ, ದುರ್ಗೆ ಇವುಗಳ ಕುರಿತಾಗಿ ಶರಣರು ಏನ್ ಹೇಳಿದಾರೆ ಅಂದ್ರೆ, ಮೊದಲೇದು ಕಾಳಿಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿಮಿಂಚಿಗಳಿಂದ ಮುನ್ನ, ಉಮೆ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದೆಂದಿ ಗೆಳೆಯ ನೀನು, ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇವ್ರು ಇವೆಲ್ಲ ಏನ್ ದೇವರುಗಳೆಲ್ಲ ಹುಟ್ಟಿದು, ಇವೆಲ್ಲ ಹುಟ್ಟೋಕ್ಕಿಂತ ಮುಂದೆ ಏನಿತ್ತು, ಆ ವಿಶ್ವ ಚೈತನ್ಯ ಏನಿತ್ತು, ಬ್ರಹ್ಮಾಂಡ ಏನಿತ್ತು, ಅದು ನಿಜವಾದಂತ ದೇವರನ್ನು ಪರಿಕಲ್ಪನೆ ಶರಣರು. ಅದನ್ನೇ ಅದಕ್ಕೆ ಅಂದಂದಿಗೆ ಗೆಳೆಯ ನೀನು, ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣ ಹೇಳ್ತಾರೆ. ಎರಡನೇದಾಗಿ ಎಷ್ಟು ಸರಳವಾಗಿ ಹೇಳ್ಬೇಕಾದ್ರೆ ಇನ್ನೂ ಅತಿ ಸರಳವಾಗಿ ಅಂತ ತಿಳುವಂತ ದೇವರು ಅಂದ್ರೆ ಮಾರಿ ಮಸನಿ ಎಂಬುದು ಬೇರೆಲ್ಲ ಕಾಣಿರು, ಮಾರಿ ಎಂಬುದೇನು ಕಂಗಳು ತಪ್ಪಿ ನೋಡಿದರೆ ಮಾರಿ, ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವರ ನೆನೆಯ ಮರದಡೆ ಮಾರಿ. ಇದ್ರಾಗ ನಾವು ತಿಳ್ಕೊಂಡು ಮಾರಿ, ಮಸನಿ, ದುರ್ಗೆ, ಕಾಳಿ, ಉಮೆ ಎಲ್ಲ ಇವೇನದ ಕಾಲ್ಪನಿಕ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಶರಣರು ಹೇಳ್ತಾರೆ. ಸೊ ಈ ಒಂದು ವಿಷಯ. ಇನ್ನೊಂದು ನಾ ವಿಷಯ ಇದರ ಜೊತೆಗೆ ನಾನು ಆ ಆ ಮಂಗಳೂರಿಗೆ ಮೊನ್ನೆ ವಚನ ಸಮ್ಮೇಳನ ಇತ್ತು, ರಾಜ್ಯ ಮಟ್ಟದ ಸಮ್ಮೇಳನ, ಅದರ ಒಂದು ಅನುಭವವನ್ನು ಹಂಚಿಕೊಳ್ಬೇಕು ಬಯಸ್ತೇನೆ. ಆ ಅಲ್ಲಿ ನಿಜವಾಗಿ ಮಂಗಳೂರಲ್ಲಿ, ಯಾಕಂದ್ರೆ ಮಂಗಳೂರು ಎರಡು ದಿವಸ ಇದ್ದು ನಾ ಅಲ್ಲಿ ಜೀವನನೂ ಹೆಂಗಿದೆ ಅಂದ್ರೆ, ಯಾಕಂದ್ರೆ ನಮ್ಮ ಶರಣರ ಸಂಪ್ರದಾಯ ಇದು ಹುಟ್ಟಿದ್ದು ಈ ನಮ್ಮ ಉತ್ತರ ಕನ್ನಡದಲ್ಲಿ, ಉತ್ತರ ಕರ್ನಾಟಕದಲ್ಲಿ. ಅದು ಅಲ್ಲಿಗೆ ಹೇಗೆ ಹೋಯ್ತು ಅಂತ ಅನ್ನೋದನ್ನ ಇತಿಹಾಸನೂ ನಾನು ಅಲ್ಲಿ ತಿಳ್ಕೊಂಡ್ ಬಂದೆ. ಅಲ್ಲಿ ಆ ನಮ್ಮ ಶರಣರ ಆ ಏನು ನೆಲೆಗಳ ಅದನ್ನು ನಾನು ಹುಡುಕುವಂತ ಪ್ರಯತ್ನ ಮಾಡಿದೆ. ಅಲ್ಲಿ ನಿಜವಾಗಿಯೂ ಈ ಹನ್ನೆರಡನೇ ಶತಮಾನದ ನಂತರ ಅಲ್ಲಿ ಇತಿಹಾಸವನ್ನ ನೋಡಿದಾಗ ಅಲ್ಲಿ ಏನು ಈ ಕ್ರಾಂತಿ ಆಯ್ತು, ಕಲ್ಯಾಣ ಕ್ರಾಂತಿ, ಅವಾಗ ಏನು ಶರಣರೆಲ್ಲರೂ ಬೇರೆ ಬೇರೆ ಕಡೆ ವಲಸೆ ಹೋದ್ರು. ಅಂತದ್ರೊಳಗೆ ಈ ಶರಣ ಸಂಸ್ಕೃತಿಯನ್ನು ಪಾಲಿಸುವಂತ ಜನರು ಸಹಿತ ಆ ವಿಶೇಷವಾಗಿ ವ್ಯಾಪಾರ ಜನ ಏನಿದ್ರು ಆ ಜನರು ಸಹಿತ ತಮ್ಮ ವ್ಯಾಪಾರದ ಉದ್ದೇಶದಿಂದಾಗಿ, ಬದುಕಿನ ಉದ್ದೇಶಕ್ಕಾಗಿ ಅಲ್ಲಿ ಹೋಗಿ ನೆಲೆಸಿದ್ರು. ಅವ ಅಂತ ಜನ ಏನೋ ಹದಿಮೂರು ಹದಿನಾಲ್ಕನೇ ಶತಮಾನದೊಳಗೆ ಅಲ್ಲಿ ಹೋಗಿ ಉಳಿದಂತ ಜನರೊಳಗೆ ಆ ಕೆಲವೊಂದು ಸಹಜವಾಗಿ ಒಂದು ಆ ಆರ್ಥಿಕವಾಗಿ ಸದೃಢ ಜನ ಇದ್ರು. ಸೊ ಅಂತವರಿಗೆ ಅಲ್ಲಿ ಹದಿನೈದನೇ ಶತಮಾನದಲ್ಲಿ ಕೆಳದಿಯ ಸಂಸ್ಥಾನದ ಏನು ಅರಸರು ಬಂದ್ರು, ಅವರು ಇವ್ರಿಗೆ ಆಶ್ರಯ ಕೊಟ್ಟರು. ಇವ್ರಿಗೆ ಯಾಕಂದ್ರೆ ಇವ್ರ ಸಂಸ್ಕೃತಿಯನ್ನ ಅವ್ರು ಮೆಚ್ಚಿದ್ರು, ಇವ್ರು ಅದನ್ನ ಅವರು ಅವರಿಗೆ ಹಿಡಿಸಿತ್ತು. ಸೊ ಅದಕ್ಕಾಗಿ ಇವ್ರಿಗೆ ಆಶ್ರಯ ಕೊಟ್ಟರು. ಯಾವಾಗ ಯಾವ ಸಂಸ್ಕೃತಿ ರಾಜಾಶ್ರಯ ಸಿಗ್ತದೆ ಅದು ಅಭಿವೃದ್ಧಿ ಬಂದದೆ ಅನ್ನೋದು ನಮಗೆಲ್ಲ ಗೊತ್ತಿದ್ದ ವಿಷಯ. ಸೊ ಹಾಗಾಗಿ ಅಲ್ಲಿ ಆ ಕೆಳದಿ ಅರಸರ ಕಾಲದಲ್ಲಿ ಈ ನಮ್ಮ ಶರಣ ಸಂಪ್ರದಾಯ ಒಂದು ಅಭಿವೃದ್ಧಿ ಹೊಂದಿತು. ಅದಕ್ಕಾಗಿ ಅಲ್ಲಿ ಮಠಗಳು ನೂರ ಎಂಟು ಮಠಗಳಾದಂತೆ ಹದಿನೈದು ಹದಿನಾರು ಶತಮಾನಗಳು ನೂರ ಎಂಟು ಮಠಗಳು ಆದವು. ಆದ್ರೆ ಮುಂದೆ ಹೈದರಾಲಿಯ ದಾಳಿಯ ಕಾರಣಕ್ಕಾಗಿ ಕೆಳದಿಯ ಸಂಸ್ಥಾನ ನಾಶ ಆಗೋಯ್ತು. ಆವಾಗ ಸಹಜವಾಗಿ ಈ ರಾಜಾಶ್ರಯವನ್ನು ನಂಬಿದಂತ ಈ ಸಂಪ್ರದಾಯ ಸಹಿತ ಅಲ್ಲಿ ಪೆಟ್ಟು, ಹಿನ್ನಡೆ ನಾಶ ಆಗ್ಲಿಲ್ಲ, ಹಿನ್ನಡೆ ಆಯ್ತು. ಹೀಗಾಗಿ ಅಲ್ಲಿ ಆ ತದನಂತರ ನೂರ ಎಂಟು ಮಠಗಳು ಹೋಗಿ ಅರವತ್ನಾಲ್ಕು ಮಠಗಳು ಉಳಿದು. ಆದ್ರೆ ಇವತ್ತು ಅಲ್ಲಿ ನಾನು ಕೇಳಿದಾಗ, ಇಲ್ಲ ನಿಮ್ಮ ಮಠ ಅಂತಂದ್ರೆ ವೀರಶೈವ ಮಠ ಅಂತಂದ್ರೆ ಒಂದರಿ ನಮಗೆ ಗೊತ್ತಿದ್ದುದು ಅಂತ ಹೇಳಕ ಯಾವ್ದ್ರಿ ಅಂತಂತಂದ್ರೆ ಅಲ್ಲಿ ಮಂಗಳೂರು ಒಂದು ಹದಿನೈದು ಕಿಲೋಮೀಟರ್ ದೂರ ಆ ಗುರುಪುರ ಮಠ ಅಂತೇಳಿ. ಆ ಗುರುಪುರ ಮಠಕ್ಕೆ ಹೋದೆ, ಅಲ್ಲಿ ಎಲ್ಲ ನೋಡ್ಕೊಂಡೆ. ಆ ಗುರುಪುರ ಮಠದಲ್ಲಿ ಆ ಯಾವ ತರ ಅಂತಂದ್ರೆ ಒಂದು ಸಾವಿರಾರು ಎಕರೆ ಜಮೀನು ಇದ್ದಂತ ಒಂದು ಆ ಪರ ಇದ್ದಿತ್ತಂತ ಮಠ ಇತ್ತಂತೆ. ಅದು ಎಲ್ಲ ಹೋಗಿ ಅಥವಾ ಅಂದ್ರೆ ಅವರೇ ದಾನ ಮಾಡಿದ್ರು ಅಥವಾ ಯಾರೋ ಅತಿಕ್ರಮಿಸಿದ ಗೊತ್ತಿಲ್ಲ, ಅದೆಲ್ಲ ಹೋಗಿ ಒಂದು ನೂರ್ ಎಕರೆ ಆಸ್ತಿ ಉಳಿದಿದೆ. ಒಂದು ಹಳೆ ಮಠ ಇದೆ. ಅಲ್ಲಿ ಆ ಶರಣರು ಸಹಿತ ಅದು ಕಾರ್ಯಕ್ರಮದಲ್ಲಿ ಇದ್ರು. ಮತ್ತೆ ಮರುದಿವ್ಸ ನಾವು ಹೋದಾಗ ಅಲ್ಲಿ ಬೇರೆ ಕಡೆ ಹೋಗಿದ್ರಂತೆ. ಅಲ್ಲಿ ಒಬ್ಬರ ಹಿರಿಯ ವಯಸ್ಸಿನ ಒಬ್ಬ ಅಜ್ಜಿಯವರು ಅಲ್ಲಿ ಇದರ ಇತಿಹಾಸ ಬಗ್ಗೆ ಅವರು ಸ್ವಲ್ಪ ಮಾಹಿತಿ ಕೊಟ್ಟರು. ಸೊ ಅಲ್ಲಿ ಏನಾಗಿದೆ, ಒಂದು ಹೆಸರಿಗೆ ಒಂದು ನಮ್ಮದು ಅಂತ ಹೇಳ್ಕೊಳಕ್ ಒಂದು ಮಠ ಇದೆ ಅನ್ನೋದು ಒಂದು ನಮ್ಮ ಸಂತೋಷ ಸಮಾಧಾನ ಇದೆ. ಸೊ ಮತ್ತೆ ಇನ್ನೊಂದು ಅಂತಂದ್ರೆ ಅಲ್ಲಿ ಯಾರು ಲಿಂಗಾಯತರು ಇಲ್ಲ ಇಲ್ಲ ಅನ್ನುವಷ್ಟು ಬೆರಳೆಣಿಕೆಯಷ್ಟು ಲಿಂಗಾಯತರು ಅದಾರೆ ಅನ್ನೋಂತ ಮಂಗಳೂರು ಪ್ರದೇಶದಲ್ಲಿ. ಆದ್ರೂ ಸಹಿತ ಅಲ್ಲಿ ಆ ಒಂದು ಅಖಿಲ ಕರ್ನಾಟಕ ಆ ಏನು ವಚನ ಸಮ್ಮೇಳನ ಮಾಡಿದಾರೆ ಅಂತಂದ್ರೆ ಅದು ಮೆಚ್ಚಬೇಕಾಗುತ್ತೆ. ಅದನ್ನ ಯಾಕೆ ಮಾಡಿದ್ರು, ಯಾರು ಮಾಡಿದ್ರು ಅಂತೇಳಿ ಅದನ್ನ ಹೇಳ್ಬೇಕಂತಂದ್ರೆ ಅಲ್ಲಿ ಏನು ಕೆಳದಿ ಅರಸರ ವಂಶಜರು ಏನು ಉಳಿದಿದ್ದಿಲ್ಲ, ಅವರೊಳಗೆ ಒಬ್ಬ ಪ್ರಸಿದ್ಧ ಹೆಣ್ಮಗಳು ಪ್ರಭಾವತಿ ಅಂತೇಳಿ, ಅವರ ಮಗಳು ಸುಮಾ ಮಾನ್ವಿ ಅಂತೇಳಿ, ಅವರು ಅಲ್ಲಿ ಅಕ್ಕ ಮಹಾದೇವಿ ಬಳಗ ಅಂತ ಕಟ್ಕೊಂಡು, ಅದು ವೀರಶೈವ ಅಕ್ಕ ಮಹಾದೇವಿ ಬಳಗ ಅಂತ ಕಟ್ಕೊಂಡು ಅವರು ಅದನ್ನ ಅಧ್ಯಕ್ಷರಾಗಿ ಅದನ್ನ ನಡೆಸ್ಕೊಂಡು ಬಂತಾರೆ. ಪ್ರತಿ ವರ್ಷ ಅವರು ಕಾರ್ಯಕ್ರಮ ಮಾಡ್ತಾರೆ. ಈ ಸಲ ಜಾಸ್ತಿ ದೊಡ್ಡದಾದ ಪ್ರಮಾಣದಾಗ ಮಾಡಿದ್ರು. ಸೊ ಅಲ್ಲಿ ಆ ಜತ್ತಿ ಸಾಹೇಬರು ಬಂದಿದ್ರು, ಆಮೇಲೆ ಸುತ್ತೂರು ಸ್ವಾಮಿಗಳು ಬಂದಿದ್ರು, ಆಮೇಲೆ ಪೇಜಾವರ ಶ್ರೀಗಳು ಬಂದ್ರು ತದನಂತರ. ಸೊ ಇವರೆಲ್ಲ ನಾನು ನಾನು ಅಂದ್ರೆ ನಾನು ಒಬ್ಬ ಕೌತುಕದಿಂದ ನಾನು ನೋಡಕ್ ನೋಡ್ತಾ ಇದ್ದೆ. ಅಂದ್ರೆ ನಮ್ಮ ಶರಣ ಸಂಪ್ರದಾಯ, ನಾವು ಬಸವ ತತ್ವ ನಾವೇ ತಿಳ್ಕೊಂಡಿದೀವಿ, ಇಲ್ಲಿ ಯಾವ ತರ ಇದನ್ನ ಮಾಡ್ತಾ ಇದಾರೆ ನೋಡಿದ್ರೆ ಇಲ್ಲಿ ವೈದಿಕ ಹಿನ್ನೆಲೆ ಇರುವಂತ ಮಠಾಧೀಶರು ಬಂದಿದ್ದಾರೆ. ಆ ಮತ್ತೆ ಇಲ್ಲಿ ನೋಡಿದ್ರೆ ನಮ್ದು ವೀರಶೈವ ಇದನ್ನ ಎಲ್ಲ ಹೇಳ್ತಾರೆ. ಸೊ ಇದೇನು ಅನ್ನೋದನ್ನ ನಾನು ನೋಡ್ ನೋಡಿದೆ. ಅಲ್ಲಿ ಒಟ್ಟಾರೆಯಾಗಿ ನಾನು ಕಂಡು ಬಂದಿದ್ರೆ ಬಹಳಷ್ಟು ಜನರಿಗೆ ಈ ಬಸವ ಸಂಪ್ರದಾಯದ ಸಂಪೂರ್ಣ ಜ್ಞಾನ ಇಲ್ಲ. ಆದ್ರೆ ಅಲ್ಲಿ ಏನಾಗಿದೆ ಅಂತಂದ್ರೆ ಅಲ್ಲಿ ಕಲೆ ಸಂಸ್ಕೃತಿ, ವಿಶೇಷವಾಗಿ ಸಂಗೀತದ ಅಭಿರುಚಿ ನಮಗಿಂತ ಹೆಚ್ಚಿಗೆ ಅಲ್ಲೇ ಇದೆ ಅಂತ ತಮಗೆ ಗೊತ್ತಿದ್ದ ವಿಷಯ. ಸೊ ಆ ಸಂಗೀತದ ಒಂದು ಏನು ಅವರಿಗೆ ಅಭಿರುಚಿ ಇದೆ, ಆ ಸಂಗೀತದೊಳಗೆ ಅವರಿಗೆ ದಾಸ ಪರಂಪರೆಯ ಸಂಗೀತಗಳನ್ನ ಅವರು ಸತತವಾಗಿ ಹಾಡ್ತಾ ಇರ್ತಾರೆ. ಅದರೊಳಗೆ ಈ ವಚನ ಸಾಹಿತ್ಯದ ಕೂಡ ಅವರಿಗೆ ಆಸಕ್ತಿ ಹುಟ್ಟಿದೆ. ಈ ವಚನಗಳನ್ನ ಹಾಡಕ್ಕೆ ಬಹಳ ಸುರಳ ಸುರುಳಿತ ಸುಂದರ ಅಂತೇಳಿ ಅವರು ವಚನಗಳನ್ನ ಹಾಡಕ್ಕೆ ಆರಂಭ ಮಾಡಿದ್ದಾರೆ. ಸೊ ಹೀಗಾಗಿ ವಚನಗಳ ಅಭಿವೃದ್ಧಿ ಹೆಚ್ಚಾಗಿ ವಚನಗಳು ತಾವೇ ಪ್ರಸಿದ್ಧ ಆಗ್ಕೊಂಡು ಹೋಗಿದವು. ಸೊ ಹೀಗಾಗಿ ಬಸವಣ್ಣವರಲ್ಲಿ ಆ ತಾನ ತಾನ ತಂತಾನೇ ಅಲ್ಲಿ ಆ ಪ್ರಸಿದ್ಧ ಆಗ್ಕೊಂಡು ಹೋಗಿದ್ದಾರೆ. ಸೊ ಇದು ನಾನು ಕಂಡುಕೊಂಡಂತ ಒಂದು ಅನುಭವ. ಸೊ ಹೀಗಾಗಿ ಅಲ್ಲಿ ಏನಾಯ್ತು ಅಂತಂದ್ರೆ ಅಲ್ಲಿ ವೈದಿಕ ಮಠಾಧೀಶರು ಬಂದು ಅವರು ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ರು, ಎಲ್ಲ ಮಾಡಿದ್ರು. ಆದ್ರೂ ಸಹಿತ ಅಲ್ಲಿ ಹೆಂಗಾಯ್ತಂತಂದ್ರೆ ಒಂದಿಷ್ಟು ಒಂದಿಬ್ಬರು ವಿಚಾರವಾದಿಗಳು ಬಹಳ ಚಂದ ಗೋಷ್ಠಿ ಮಾತಾಡಿದ್ರು. ಅವರು ಏನು ಈ ಬಸವ ತತ್ವದ ಏನು ವಾಸ್ತವ ಸತ್ಯ ಇದೆ ಅದನ್ನು ಸಹಿತ ಅವರು ಯಾರಿಗೂ ನೋವಾಗದಂತೆ ಆ ಸತ್ಯವನ್ನು ಬಿಟ್ಟಿದ್ರು. ಅದೊಂದಾಯ್ತು. ಆಮೇಲೆ ಅಲ್ಲಿ ಏನು ವೈದಿಕ ಸಂಪ್ರದಾಯ ಮತ್ತು ಬಸವ ತತ್ವದ ತುಲನಾತ್ಮಕ ಅಧ್ಯಯನ ಅದೊಂದು ಆಯ್ತು. ಮತ್ತೆ ಅಲ್ಲಿ ಬಸವಣ್ಣ ಎಷ್ಟು ಶ್ರೇಷ್ಠ ಅನ್ನೋದು ಅಲ್ಲಿ ಸಿದ್ಧ ಆಯ್ತು. ಅದು ನಾನು ಕಂಡುಕೊಂಡಂತ ಅನುಭವ. ಸೊ ಅಲ್ಲಿ ಎಲ್ಲಿಯೂ ಏನಿದೆ, ಅವರು ಹೇಳಿದ್ರು ಪೇಜಾವರ ಶ್ರೀಗಳು, ಇಲ್ಲ ನಮ್ಮ ಸಂಸ್ಕೃತವನ್ನ ತೆಗೆದುಕೊಂಡೆ ಇವರು ವಚನಗಳ ಮಾಡಿದಾರೆ ಅಂತ ಅನ್ನೋ ಮಾತನ್ನು ಹೇಳಿದ್ರು. ಆ ಅರ್ಥ ಬರುವಂತ ನೇರವಾಗಿ ಹೇಳಿದ್ರು. ಆದ್ರೂ ಸಹಿತ ಅಲ್ಲಿ ನಾನು ಸಂಸ್ಕೃತದ ವಿಷಯ ಬಂದಾಗಲೂ ಸಹಿತ ಏನ್ ಹೇಳ್ತಾರೆ ಅಂತಂದ್ರೆ, ಸಂಸ್ಕೃತವನ್ನ ಶರಣರು ಬಿಟ್ಟು ಕನ್ನಡವನ್ನು ಯಾಕೆ ಮಾಡಿದ್ರು ಅಂತಂದ್ರೆ, ನಮ್ಮ ಬೈಲೂರು ಶ್ರೀಗಳು ಹೇಳುವಂತೆ ಮಂತ್ರ ಅಂದ್ರೆ ತಿಳಿದವರು ತಿಳಿಲಾರ್ದವ್ರಿಗೆ ತಿಳಿಲಾರ್ದಾಗೆ ಹೇಳೋದನ್ನ ಮಂತ್ರ ಅಂತ. ಸೊ ಅದಾಗಬಾರ್ದು ಅಂತೇಳಿ ಎಲ್ಲರಿಗೂ ತಿಳಿಲಿ ಅಂತೇಳಿ ಅವರು ಕನ್ನಡವನ್ನ ನಾವು ಬೇಕಂತೇಳಿ ಜನರಿಗೆ ಅರ್ಥ ಆಗ್ಲಿ ಅಂತೇಳಿ ತಿಳ್ಕೊಂತ ಏನು ಏನೋ ಅಲ್ಲಿ ಗೂಢಾರ್ಥ ನಿಗೂಢವಾದಂತ ಏನು ಸಿದ್ಧಾಂತಗಳಿದ್ದು ವಿಚಾರಗಳಿದ್ದು ಅವನ್ನ ಜನರಿಗೆ ಮುಟ್ಟಿಸ್ಬೇಕು ಅಂತೇಳಿ ನಮ್ಮದೇ ಆದ ಒಂದು ಸಂಪ್ರದಾಯ, ನಮ್ಮದೇ ಆದ ತತ್ವ, ನಮ್ಮದೇ ಆದ ಸಿದ್ಧಾಂತವನ್ನ ಬಸವಾದಿ ಶರಣರು ಮಾಡಿದ್ರು. ಸೊ ಅದಕ್ಕಾಗಿ ಅಲ್ಲಿ ನಾವು ಸಂಸ್ಕೃತ ಕಲೀಲಿ ಬಿಡ್ಲಿ ಪ್ರಶ್ನೆ ಅಲ್ಲ, ಆದ್ರೆ ನಮ್ಮದೇ ನಮ್ಮತನವನ್ನ ಇದು ಉಳಿಸಿಕೊಂಡಂತ ಈ ಕನ್ನಡ ಭಾಷೆಯೊಳಗಿರುವಂತ ವಚನಗಳನ್ನ ನಾವು ಅಳವಡಿಸಿಕೊಳ್ಬೇಕು, ಅದನ್ನ ನಾವು ಬಳಸ್ಕೋಬೇಕು. ಮತ್ತೆ ಇವತ್ತು ನಿಜವಾಗಿಯೂ ಏನಿದೆ, ಆ ಇನ್ನೊಂದು ವಿಷಯ ಇದ್ರಾಗ ಹೇಳ್ಬಿಡ್ಬೇಕು. ಹದಿನೇಳನೇ ತಾರೀಕಿಗೆ ಧಾರವಾಡದಲ್ಲಿ ಆ ಇದ್ರ ಬಗ್ಗೆ ಲಿಂಗಾಯತ ಅಸ್ಮಿತೆ ಕುರಿತೆ ಮಠಾಧೀಶರು ಏನು ಸಮ್ಮೇಳನ ಮಾಡ್ತಾ ಇದ್ದಾರೆ. ಅದಕ್ಕೂ ಕುರಿತಾಗಿ ಈಗಾಗಲೇ ಆ ಬಸವ ಮೀಡಿಯಾದವರು ಹಲವಾರು ಜನರಿಗೆ ತಮ್ಮ ಅಭಿಪ್ರಾಯ ತಿಳಿಸಕ್ಕೆ ಹೇಳಿದ್ರು. ಅದರೊಳಗೆ ನಂದು ಒಂದು ಅಭಿಪ್ರಾಯ ನಾನು ಹೇಳಿದ್ದೀನಿ. ಅದರೊಳಗೆ ಐದು ಮುಖ್ಯ ಅಂಶಗಳನ್ನ ನಾನು ಹೇಳಿದ್ದೀನಿ. ತಾವು ದಯವಿಟ್ಟು ಅದರೊಳಗೆ ಈಗಾಗಲೇ ಬಂದಿದೆ ವಾಟ್ಸಪ್ ನೊಳಗೆ, ತಾವೆಲ್ಲ ನೋಡಿದರೆ ತಿಳ್ಕೊಂಡಿದ್ದೀನಿ. ಸೊ ಈ ಮುಖ್ಯ ಅಂಶಗಳು ನಮ್ಮ, ಯಾಕಂದ್ರೆ ಇವತ್ತು ನಾವು ಬಹಳ ಆ, ಸಂದಿಗ್ಧ ಪರಿಸ್ಥಿತಿಯೊಳಗೆ ಮತ್ತು ಆ ಒಂದು ನಿರ್ಣಾಯಕ ಹಂತದಲ್ಲಿ ನಾವು ಲಿಂಗಾಯತರದ ಅಂತ ನನಗನ್ಸುತ್ತೆ. ಯಾಕಂತಂದ್ರೆ ಇವತ್ತು ಮೊದಲೇನು ನಾವು ಲಿಂಗಾಯತರಂದ್ರೆ ಏನು ಅನ್ನೋದು ನಮಗೆ ಸ್ಪಷ್ಟ ಆಗಬೇಕಾಗಿದೆ.
ಲಿಂಗಾಯತ, ಲಿಂಗಾಯತತ್ವ ಇದರ ಕುರಿತಾಗಿ ನಾವು ಸ್ಪಷ್ಟವಾಗಿ ಚಿತ್ರಣ ನಮಗೆ ಬರ್ತಾ ಇಲ್ಲ, ನಮ್ಮ ಜನಸಾಮಾನ್ಯರಿಗೆ ಅರ್ಥ ಆಗ್ತಿಲ್ಲ. ಇದು ಒಂದು ಸ್ಪಷ್ಟತೆಯನ್ನ ನಾವು ಕೊಡಬೇಕಾಗಿದೆ. ಎರಡನೇದು ಎರಡನೇದು ಈ ತತ್ವವನ್ನ ನಾವು ಉಳಿಸ್ಕೋಬೇಕಾ, ಬಳಸ್ಕೋಬೇಕಾ, ಅಥವಾ ನಾವೇನು ಈ ವೈದಿಕ ಸನಾತನದ ಸಂಸ್ಕೃತಿ ಜೊತೆ ನಾವು ಶಾಮೀಲಾಗಬೇಕಾ ಅನ್ನೋ ಪ್ರಶ್ನೆ ಬಂದಿದೆ. ನಾವು ರಾಷ್ಟ್ರ ರಾಷ್ಟ್ರಭಕ್ತಿಯನ್ನು ತೋರಿಸ್ಬೇಕಾದ್ರೆ, ನಾವು ದೇಶಭಕ್ತಿಯನ್ನು ತೋರಿಸ್ಬೇಕಾದ್ರೆ ನಾವು ಅದರ ಜೊತೆ ಭಾಗ ಆಗ್ಬೇಕು. ಇಲ್ಲ ಅಂದ್ರೆ ನಾವು ರಾಷ್ಟ್ರ ವಿರೋಧಿಗಳು. ನಾವು ಪ್ರತ್ಯೇಕ ಧರ್ಮ ಅಂತ ಹೇಳಿದ್ರೆ ನಾವು ದೇಶದ್ರೋಹಿಗಳು ಅನ್ನೋ ಒಂದು ಚಿಂತನೆ ಇವತ್ತು ಮೂಡ್ತಾ ಇದೆ. ಇದಕ್ಕೆ ನಾವು ಏನು ಉತ್ತರ ಕೊಡ್ಬೇಕು ಅನ್ನೋ ಒಂದು ಪ್ರಶ್ನೆ ನಮ್ಮ ಮುಂದಿದೆ. ಅಂದ್ರೆ ನಾನು ಇವತ್ತು ಪ್ರತಿ ದಿವಸ ಇದನ್ನ ನನ್ನ ಮನಸ್ಸಿನೊಳಗೆ ವಿಚಾರ ಮಾಡ್ತಾ ಅನ್ನೋ ವಿಚಾರಗಳು ನಿಮ್ಮ ಮುಂದೆ ಹೇಳ್ತಾ ಇದ್ದೆ. ಆದ್ರೆ ಜೈನ ಧರ್ಮ ಆಯ್ತು, ರಾಷ್ಟ್ರದ್ರೋಹ ಆಗ್ಲಿಲ್ಲ. ಬೌದ್ಧ ಧರ್ಮ ಆಯ್ತು, ರಾಷ್ಟ್ರದ್ರೋಹ ಆಗ್ಲಿಲ್ಲ. ಸಿಖ್ ಧರ್ಮ ಆಯ್ತು, ರಾಷ್ಟ್ರದ್ರೋಹ ಆಗ್ಲಿಲ್ಲ. ಮತ್ತು ಶರಣ ಧರ್ಮಕ್ಕೆ ಯಾಕೆ ನೀವು ರಾಷ್ಟ್ರದ್ರೋಹ ಅಂತೀರಿ? ಈ ಪ್ರಶ್ನೆಯನ್ನ ನಾವು ವಿಚಾರ ಮಾಡೋಣ. ಸೊ ಅದಕ್ಕಾಗಿ ನಾವಿವತ್ತು ಏನದೆ ಈ ನಮ್ಮ ಸಂಪ್ರದಾಯ, ನಮ್ಮ ಶರಣ ತತ್ವದ ಬಗ್ಗೆ ಸ್ಪಷ್ಟ ಚಿಂತನೆ ನಮಗೆ ಮೂಡಬೇಕಾಗಿದೆ. ಅದಕ್ಕಾಗಿ ನಾನು ಹೇಳಿದಂತಂದ್ರೆ ಐದು ಪಾಯಿಂಟ್ ಒಳಗೆ ಒಂದನೇ ಪಾಯಿಂಟ್ ನಮ್ಮೊಂದು ಧರ್ಮ ಗ್ರಂಥ ಸ್ಪಷ್ಟ ಆಗ್ಬೇಕಾಗಿದೆ. ಈ ಇಸ್ಲಾಂದೊಳಗೆ ಪೈಗಂಬರ್ ತೀರ್ಕೊಂಡು ನೂರು ವರ್ಷಗಳ ನಂತರ ಕುರಾನ್ ರಚನೆ ಆಗಿದೆ. ಪೈಗಂಬರ್ ಕುರಾನ್ ಬರೆದೋಗಿಲ್ಲ. ಪ್ರತಿಯೊಂದು ಧರ್ಮದೊಳಗೆ ಬಹಳಷ್ಟು ವಿಷಯಗಳನ್ನ ಅವರು ಏನು ಧರ್ಮ ಸಂಸ್ಥಾಪಕ ಅಂತ ನಾವು ಕರಿತೀವಿ, ಆ ಒಬ್ಬ ಏನು ವಿಚಾರವಾದಿ ಅಥವಾ ಸಮಾಜ ಸುಧಾರಕ ತೀರ್ಕೊಂಡು ಹೋದ ನಂತರ ಅವ್ರ ವಿಚಾರಗಳನ್ನ ಎರಡು ವಿಷಯ ಅವ್ರು ಏನ್ ಮಾಡಿದ್ದಾರೆ, ಪುಸ್ತಕ ಮಾಡಿದ್ದಾರೆ. ಪೈಗಂಬರ್ ಅವ್ರು ಏನ್ ಹೇಳಿದ್ರು ಅದು ಪುರಾಣ ಆಯ್ತು. ಪೈಗಂಬರ್ ಅವ್ರು ಹೇಗೆ ನಡ್ಕೊಂಡ್ರು ಅನ್ನೋದು ಹದೀಸ್ ಆಯ್ತು. ಸೊ ಇಲ್ಲಿ ನಾವು ಬಸವ ತತ್ವದೊಳಗೆ ಶರಣರು ಏನ್ ಹೇಳಿದ್ರು, ಏನ್ ವಚನಗಳ ಮಾಡಿದ್ರು, ಅದು ಅದರೊಳಗೆ ನಮ್ಮ ಜೀವನಕ್ಕೆ ಏನು ಅಳವಡಿಸಿದ್ರು ಅಂತ ವಿಷಯ ಇದಾವೆ, ಅವು ನಮ್ಮ ಧರ್ಮ ಗ್ರಂಥ ಆಗಬೇಕು. ಸ್ಪಷ್ಟವಾಗಿ ಇಪ್ಪತ್ನಾಲ್ಕು ಸಾವಿರ ವಚನಗಳನ್ನ ಯಾರು ಓದಕ್ ಆಗೋದಿಲ್ಲ ಸಾಮಾನ್ಯರಿಗೆ, ಅದ್ರೊಳಗೆ ಏನದೆ ಅನ್ನೋದು ತಿಳ್ಕೊಳಕ್ ಆಗೋದಿಲ್ಲ, ಅದನ್ನು ನಡ್ಕೊಳಕ್ ಆಗೋದಿಲ್ಲ. ಇದಕ್ಕಾಗಿ ನಾನು ಒಂದು ಮೊದಲೇ ಬೇಡಿಕೆ ಏನಿಟ್ಟಿದ್ದೇನೆ ಅಂತಂದ್ರೆ, ನಮ್ಮದೊಂದು ಧರ್ಮ ಗ್ರಂಥ ಸ್ಪಷ್ಟವಾಗಿ ಜನಸಾಮಾನ್ಯರಿಗೆ ಅರ್ಥ ಆಗುವಂತದೇ. ನಾವಂದ್ರೆ ಹೆಂಗ ಪುರಾಣದೊಳಗಿದೆ ಒಂದು ಒಂದು ಸುರ ಬರ್ತದೆ, ಅದರೊಳಗೆ ಅದ್ರ ವಿವರಣೆ ಇರ್ತದೆ. ಸೊ ಅದ್ರ ಪ್ರಕಾರ ಅವ್ರು ನಡ್ಕೋಬೇಕು, ಅದು ಕಡ್ಡಾಯ, ಅದ್ರ ಬೇರೆ ಆಪ್ಷನ್ ಇಲ್ಲ. ಸೊ ಆ ತರ ನಮ್ಮಲ್ಲಿನೂ ಬರ್ಬೇಕು. ಅದ್ರ ಪ್ರಕಾರ ನಾವ್ ಯಾರು ನಡ್ಕೋತೀವಿ ಅವ್ರು ಲಿಂಗಾಯತರು, ಯಾರು ನಡ್ಕೋದಿಲ್ಲ ಅವರಲ್ಲ. ಇದು ಒಂದು ಸ್ಪಷ್ಟತೆ ನಮ್ಮಲ್ಲಿ ಬರ್ಬೇಕು. ಅಂದಾಗ ನಾವು ಲಿಂಗಾಯತ ಅಂತ ಹೇಳ್ಕೊಳಕ್ಕೆ, ಲಿಂಗಾಯತ ಧರ್ಮ ಅಂತ ಹೇಳ್ಕೊಳಕ್ಕೆ, ಲಿಂಗಾಯತ ಧರ್ಮದ ಮಾನ್ಯತೆ ಕುರಿತು ನಾವು ಹೇಳಕ್ಕೆ ನಮಗೆ ಹಕ್ಕು ಬರ್ತದೆ. ಈ ಗೊಂದಲ ನಾವು ಬಿಡಿಸಿಕೊಳ್ಬೇಕಾಗಿದೆ ಇವತ್ತು. ಸೊ ಅದೇ ರೀತಿ ನಾವು ಏನು ಒಂದು ಹೆಂಗ್ ವಕ್ಫ್ ಬೋರ್ಡ್ ಹೆಂಗ್ ಲಿಂಗಾಯತ ಕೂಡ ಆಗ್ಬೇಕಂತ ನಾವು ಬೇಡಿಕೆ ಇಟ್ಟಿದ್ದೀವಿ.
ಯಾಕಂತಂದ್ರೆ ಈ ಮಠ ಮಾನ್ಯಗಳು ಎಲ್ಲರೂ ಕೆಲವೊಂದು ಈ ಸಂಪ್ರದಾಯ ಆಚರಿಸ್ತಾರೆ, ಆ ಸಂಪ್ರದಾಯ ಆಚರಿಸ್ತಾರೆ, ನಾವು ಮತ್ತೆ ಬಸವಣ್ಣ ಪುಟ ಹಾಕ್ತಾರೆ, ಲಿಂಗಾಯತ ಹೇಳ್ಕೊತಾರೆ, ಎಲ್ಲ ಮಾಡ್ತಾರೆ. ಸೊ ಈ ಏನಂದ್ರೆ ವ್ಯಾಪಾರಿ ಮನೋಭಾವ, ಈ ಮನೋಭಾವದಿಂದ ಇವತ್ತು ನಿಜವಾದ ಸತ್ಯವನ್ನು ಅವರು ಹೇಳ್ತಾ ಇಲ್ಲ. ಎಲ್ಲರೂ ಅದನ್ನ ಬಸವ ತತ್ವ ಅಂದ್ರೆ ಏನು, ಶರಣ ತತ್ವ ಅಂದ್ರೆ ಏನು, ಯಾವ ತರ ಅನ್ನೋದು ಎಲ್ಲ ಹೇಳ್ಬೇಕು, ಅವರು ಮಾಡ್ತಾರೆ. ಸೊ ಇಲ್ಲಿ ನಾವು ಹೇಳ್ತಾ ಇದ್ದೇವೆ, ಇಲ್ಲಿ ನಾವು ದಾರಿ ತಪ್ತಾ ಇದ್ದೇವೆ. ಇದಕ್ಕೆ ಅವರು ಹೊಣೆಗಾರರಾದರೆ ಅದಕ್ಕೆ ಎಲ್ಲ ಅವರ ಏನು ಮಠಾಧೀಶರ ಎಲ್ಲ ಆಸ್ತಿಗಳ ಕುರಿತಾಗಿ ಎಲ್ಲ ಒಂದು ಶರಣರು ಕೊಟ್ಟ ಏನು ಸಮಾಜ ಕೊಟ್ಟಂತದ್ದು, ಲಿಂಗಾಯತ ಸಮಾಜ ಕೊಟ್ಟಂತದ್ದು, ಅದನ್ನ ಅವರು ಸರಿಯಾಗಿ ಸದ್ಬಳಕೆ ಆಗಬೇಕು. ನಮ್ಮ ಲಿಂಗಾಯತ ಧರ್ಮಕ್ಕೆ ಪ್ರಚಾರಕ್ಕೆ, ಧರ್ಮದ ಬೆಳವಣಿಗೆಗೆ ಅವರು ಕೆಲಸ ಮಾಡ್ಬೇಕು ಅನ್ನೋದನ್ನ ಈ ಒಂದು ಬೋರ್ಡ್ ಮೂಲಕ ನಾನು ಮಾಡ್ಬೇಕು ಅನ್ನೋದನ್ನ ಕೇಳ್ಕೊಂಡಿದ್ದೇನೆ. ಇದು ಒಂದು. ಮತ್ತೆ ಇದರಾಗೆ ಆ ಈ ಆ ಒಂದು ಫೇಸ್ಬುಕ್ ನಾಗ ನಾ ಇದನ್ನ ಹಾಕಿರೋ ಒಬ್ರು ಕಮೆಂಟ್ ಮಾಡಿದ್ರು, ಅಂದ್ರೆ ನಮ್ಗೆ ನಮಗೆ ಈ ಲಿಂಗಾಯತಕ್ಕೆ ಅವರು ವಿರೋಧಿಗಳು ಯಾರು ಇರ್ಬೋದು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಇದೆ. ಅಲ್ಲಿ ಯಾರು ಬೇರೆದವ್ರು ಯಾರು ಮಾಡಲ್ಲ. ನಮ್ಮ ನಮ್ಮ ಲಿಂಗಾಯತಕ್ಕೆ ಬ್ರಾಹ್ಮಣ ನನ್ನ ಪ್ರಕಾರ ಅವರು ಎಷ್ಟು ಮಟ್ಟಿಗೆ ವಿರೋಧ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮಲ್ಲೇ ಇರುವಂತ ವೈದಿಕತನ ಇರುವಂತ ಜನರೇ ನಮ್ಗೆ ವಿರೋಧಿಗಳು.
ಲಿಂಗಾಯತರಿಗೆ ಲಿಂಗಾಯತರೇ ವಿರೋಧಿ.
ಯಾಕಂದ್ರೆ ಒಬ್ರು ಆ ಅವ್ರ ಹೆಸರು ಹೇಳೋದಿಲ್ಲ, ಹಿರೇಮಠ ಅವರು ಕಾಮೆಂಟ್ ಮಾಡ್ರು, ಏ ನೀವು ನೀವು ಲಿಂಗಾಯತ ಧರ್ಮ ಮಾಡ್ಕೋದ್ರೆ ಮಾಡ್ಕೋರಿ, ನಾವೆಲ್ಲ ಏನು ನಿಮ್ ಮಠಕ್ಕೆಲ್ಲ ಕೊಟ್ಟಿದ್ದೇವೆ, ಅದನ್ನೆಲ್ಲ ನಮ್ಗೆ ಕೊಟ್ಟು ನಿಮ್ ಸಾಮುಗಳೆಲ್ಲ ಏನು ಕಾವಿ ಬಿಟ್ಟು ನೀವೇನ್ ಬೇಕಾ ಮಾಡ್ಕೋರಿ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ಸೊ ಇದು ಅರ್ಥ ಏನು? ಯಾರು ಯಾರು ನಮ್ಮ ಶತ್ರುಗಳು? ಇದನ್ನ ನಾವು ವಿಚಾರ ಮಾಡ್ಬೇಕು. ನಾವೇ ನಮ್ಮೊಳಗಿನ ನಾವೇ ನಮ್ಮ ಶತ್ರುಗಳಾಗಿದ್ದಕ್ಕೆ ನಾವು ಲಿಂಗಾಯತ ಅನ್ನೋದು ಇವತ್ತು ಆ ಕೌಲುದಾರಿ ಹಿಡಿದಿದೆ ಅಂತ ಹೇಳ್ತಾ, ಇದಕ್ಕೆ ಇನ್ನೂ ಏನು ಹಲವಾರು ವಿಷಯಗಳನ್ನ ಆ, ಎಲ್ಲರೂ ಈ ತರ ಚಿಂತನೆ ಮಾಡಿ ನಮ್ಮ ಧರ್ಮದ ಕುರಿತಾಗಿ ಈ ವಾಸ್ ಏನು ಸ್ಪಷ್ಟತೆಯನ್ನ ಮತ್ತು ಆ ಸ್ಪಷ್ಟ ನಿಲುವನ್ನ, ಸ್ಪಷ್ಟ ನಡೆಯನ್ನ ನಾವು ಹೊಂದಿದಾಗ ಲಿಂಗಾಯತ ಉಳಿತದೆ ಅನ್ನೋದನ್ನ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಎಲ್ಲರಿಗೂ ಧನ್ಯವಾದ. ನಮಸ್ಕಾರ.